ಸ್ನೇಹಿತರೆ, ಈ ಪ್ರಪಂಚ ಎಷ್ಟೊಂದು ವಿಚಿತ್ರ ನೋಡಿ. ಇವತ್ತಿನ ದಿನವನ್ನ ಸರಿಸುಮಾರು ಒಂದು ಎಂಟು ಮಿಲಿಯನ್ನಷ್ಟು ಜನ ಕಳೆದಿರ್ತಾರೆ. ಕೆಲವರಿಗೆ ಇವತ್ತು ಶುಭ ದಿನ ಆಗಿರುತ್ತೆ, ಕೆಲವ್ರದ್ದು ಮದುವೆ ಆಗಿರುತ್ತೆ, ಇನ್ನು ಕೆಲವರಿಗೆ ಲವ್ ಬ್ರೇಕಪ್ ಆಗಿರುತ್ತೆ, ಕೆಲವರು ಇವತ್ತು ತಮ್ಮ ಕುಟುಂಬದ ಜೊತೆ ದೂರ ಟ್ರಿಪ್ಪಿಗೆ ಹೋಗಿರ್ತಾರೆ, ಇನ್ನು ಕೆಲವರು ತಮ್ಮ ಜಾಬಿನ ಬಗ್ಗೆ ಟೆನ್ಷನಲ್ಲಿರ್ತಾರೆ, ಕೆಲವ್ರ ಮನೆಯಲ್ಲಿ ಯಾರೋ ಹುಟ್ಟಿರ್ತಾರೆ, ಆ ಖುಷಿ ಮನೆಯನ್ನೆಲ್ಲ ಆವರಿಸಿರುತ್ತೆ. ಕೆಲವ್ರ ಮನೆಯಲ್ಲಿ ಯಾರೋ ಸತ್ತು ದುಃಖ ಮನೆ ತುಂಬ ಆವರಿಸಿರುತ್ತೆ. ಹೀಗೆ ಇಂದಿನ ದಿನವನ್ನು ಅದೆಷ್ಟೋ ಜನ ವಿಧ ವಿಧವಾಗಿ ಅನುಭವಿಸಿರ್ತಾರೆ. ಹೀಗೆ ಪ್ರತಿದಿನವೂ ಪ್ರತಿಯೊಬ್ಬರಿಗೂ ಏನೋ ಒಂದು ಹೊಸ ಅನುಭವ. ದಿನ ಒಂದೇ, ಸಮಯ ಒಂದೇ, ಆದರೆ ಎದುರಿಸಿರುವಂತಹ ಪರಿಸ್ಥಿತಿ ಮಾತ್ರ ಬೇರೆ ಬೇರೆ ಆಗಿರುತ್ತೆ. ಇದೇ ಅಲ್ವಾ ಸ್ನೇಹಿತರೆ ಜೀವನ ಅಂದರೆ.